ಫಸ್ಟ್ ನನ್ನ ಕರಿಬೇಕು ನೀನು. ಇವಳು ಕರಿತಾಳೆ ಮಾಡಕ್ಕೆ ಡ್ಯಾನ್ಸ್, ನಾನು ಬರಲ್ಲ ಅಂತೀನಿ, ಕೇಳಿಸ್ಕೊಳ್ಳೋ.
ಅಲ್ಲಿ ಕೇಳಿಸ್ಕೊಳ.
ಫಸ್ಟ್ ಇವಳು ಕರಿತಾಳೆ, ನಾನು ಮಾಡಲ್ಲ ಅಂತ ಹೇಳ್ತೀನಿ, ನಾನು ಮಾಡಲ್ಲ ಅಂತೀನಿ. ಮತ್ತೆ ನೀನು ನಾನು ಮಾಡ್ತೀಯ ಬನ್ನಿ ಅಂತ, ಓಕೆ ಅಂತ ಹೇಳ್ಬಿಟ್ಟು ಆಮೇಲೆ ಮೂರು ಜನನು ಮಾಡ್ತೀವಿ. ಅದಾದ್ಮೇಲೆ ಒಂದು ಸ್ಟೆಪ್ ಆದ್ಮೇಲೆ ನೀನು ಈ ಕಡೆಗೆ ಎಳಿತೀಯಾ, ನಿನ್ ಕಡೆಗೆ, ನೀನು ಈ ಕಡೆಗೆ ಎಳಿತೀಯಾ, ಅರ್ಥ ಆಯ್ತಾ? ಬನ್ನಿ ಮೂರು, ಹೆಂಗೆ ಇದು ಮೂರು ಜನ ಹೆಂಗ್ ಮಾಡೋದು?
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಒಬ್ರು ಆ ಕಡೆ ನಿಂತ್ಕೊಳ್ಳಿ.
ಇಲ್ಲಿ ಸಾಕು, ಇಲ್ಲಿ ಸಾಕು.
ಒಂದು ನಿಮಿಷ, ನೀವು ಹಿಂದೆ ನಿಂತ್ಕೊಳ್ಳಿ. ನೀನು ಇಲ್ಲಿ ನಿಂತ್ಕೊ, ಇಲ್ಲಿ ನಿಂತ್ಕೊ.
ಓಕೆ, ನಾನು ಇಲ್ಲಿ ನಿಂತ್ಕೊಳ್ಳ. ಆಮೇಲೆ ಆಮೇಲೆ ಇಲ್ಲಿ ನೋಡು, ಎಳಿ.
ಕಾಣಿಸಲ್ಲ ಕಣೋ. ಆಮೇಲೆ ಎಳೆಯೋದು ಹಿಂದೆ ಬಂದ್ಬಿಟ್ಟು.
ಆಮೇಲೆ ನಾನು ಇಬ್ರು ನೀವೇ ಬನ್ನಿ ಅಂತ ಹೇಳಿ, ಇರು, ನೀವೇ ಬನ್ನಿ ಅಂತ ಹೇಳಿ ಹಿಂಗೆ ಇಟ್ಕೋತೀನಿ, ಆಯ್ತಾ? ಇರು.
ಹಂಗಲ್ಲ, ಹಿಂಗಿದೆಯಲ್ಲ, ಹಿಂಗ್ ಮುಟ್ಬಿಟ್ಟು ಇವಳು ಅಂತಾಳೆ ಅಂತ ಆಗ.
ಇರು, ನಾನು ತೋರಿಸ್ತೀನಿ. ಏನು ಮಾಡ್ತಿದ್ಯಾ? Please stop.
ಡಾಕ್ಟ್ರೆ, ಡಾಕ್ಟ್ರೆ.
ಡಾಕ್ಟ್ರಲ್ಲಮ್ಮ ನಾನು.
ಮತ್ತೆ ನೀವ್ಯಾರು?
ಮ್ಯಾನೇಜರ್ ನಾನು.
ಹೋ, ಇಲ್ಲಿ ಏನೋ ನರ್ಸ್ ಕೆಲಸ ಖಾಲಿಯಾಗಿದೆಯಂತೆ, ನನಗೆ ಸ್ವಲ್ಪ ಹಾಕ್ಕೊಡ್ತೀರಾ?
ಹಾಂ, ನೋಡಕ್ ನರ್ಸ್ ಥರನೇ ಕಾಣ್ತಿದ್ಯಾ? ನರ್ಸಿಂಗ್ ಓದಿದ್ಯಾಮ್ಮ?
ನರ್ಸಿಂಗ್ ಅಲ್ಲಿ ಓದಿಲ್ಲ, ನರ್ಸುಗಳು ಇಂಜೆಕ್ಷನ್ ಹಾಕ್ತಾರಲ್ಲ, ಅದು ನೋಡಿದೀನಿ.
ಓ, ಇಂಜೆಕ್ಷನ್ ಕೊಡೋದು ನೋಡಿದ್ಯಾ?
ಹಾ, ನೋಡಿದೀನಿ.
ಇಂಜೆಕ್ಷನ್ ಕುಚ್ಚೋದು ಬರುತ್ತಾ?
ಹಾ, ಚೆನ್ನಾಗಿ ಚುಚ್ತೀನಿ.
ಹಾಗಾದ್ರೆ ಇಲ್ಲೊಬ್ರಿಗೆ ಇಂಜೆಕ್ಷನ್ ಕುಚ್ಚಬೇಕು, ಕುಚ್ತೀಯಾ?
ಹಾ, ಚುಚ್ತೀನಿ. ಯಾರಿಗೆ?
ಡಾಕ್ಟ್ರಿಗೆ.
ಡಾಕ್ಟ್ರಿಗ?
ಹ್ಞೂ ಕಣಮ್ಮ, ಅವರು ಇಲ್ಲಿ ನಮಗೆ ತಲೆ ತಿಂತಾರೆ ಕಣಮ್ಮ, ಅದಕ್ಕೆ ಒಂದು ಸರಿಯಾಗಿ ಒಂದು ಕುಚ್ಬಿಡೋಣ ಅಂತ. ಕುಚ್ತೀಯಾ? ಹ್ಞೂ, ಕುಚ್ಚು.
ಎಲ್ಲಿ ಡಾಕ್ಟರು?
ಇವರೇ ಡಾಕ್ಟ್ರು.
ಇವರೇನಾ? ಇವ್ರನ್ನ ಚುಚ್ಬೇಕಾ?
ಹ್ಞೂನಮ್ಮ, ನೀನೇ ಕುಚ್ಚಬೇಕು, ಕುಚ್ಚು.
ಸರಿ.
ನಿಂದು ವಯಸ್ಸು, ಅವನ ವಯಸ್ಸು, ನೀನೇನು ಹೇಳ್ತೀಯ ನಮ್ಗೆ ಗೊತ್ತಾಗಲ್ಲ. ನೀನು ಅವ್ನು ಸಪೋರ್ಟ್.
ನೆಗಡಿ, ಸುಸ್ತು.
ಕೋಲ್ಡಾ?
ಹ್ಞೂ.
ಅಯ್ಯೋ ಕರ್ಮವೇ, ಇದು ಸರಿ ಹೋಗ್ತಲ್ಲ. ಕೈ ತೋರಿಸ್ರಿ. ಅಯ್ಯೋ.
ಯಾವ ಕೈ ಹಿಡಿಯುತ್ತೆ?
ಯಾವ್ದಾದ್ರು ಬಿಡಿ. ಥೂ.
ಯಾಕೆ ಡಾಕ್ಟ್ರೆ ಹಗ್ಗ ಕಟ್ತಾ ಇದ್ದೀರಾ?
ಹಗ್ಗಲ್ಲ ಇದು. ಹಾಂ, BP machine ಇದು.
ನನಗೆ BP ಇಲ್ಲ, ನನ್ನ ಹತ್ರ PP ಇದೆ.
BP machine ಅಷ್ಟೇ, ಆದರೆ ಇದು ಕೋಲ್ಡ್ ಮಾಡ್ಬೋದು.
ಹೌದಾ?
ನಾರ್ಮಲ್ ಅಲ್ಲ.
ಅದು ಮತ್ತೆ ಬೆಳಗ್ಗೆಯಿಂದ ಭೇದಿ ಆಗ್ತಾನೆ ಇದೆ.
ಬೇದಿ ಆಗ್ತದೆ, ಆದರೆ ನಾರ್ಮಲ್ ಇಲ್ಲ.
ಅಲ್ಲ.
ತುಂಬ ಇದ್ದಿದ್ರೆ ಅಯ್ಯಪ್ಪ ದೇವ.
ಮತ್ತೆ ಏನು ಮಾಡೋದು ಡಾಕ್ಟ್ರೆ ಈಗ?
ಈಗ ನೀವು ನಾನು ಅದಕ್ಕೆ ಒಂದಿದೆ, ಅದು ಕೊಡ್ತೀನಿ.
ಡಾಕ್ಟ್ರೆ.
ಏನಾಗಲ್ಲ ಬಿಡ್ರಿ.
ನನಗೆ ಇಂಜೆಕ್ಷನ್ ಅಂದರೆ ಬೇಡ ಡಾಕ್ಟ್ರೆ. ಡಾಕ್ಟ್ರೆ, ಡಾಕ್ಟ್ರೆ, ಪ್ಲೀಸ್ ಡಾಕ್ಟ್ರೆ, ನನಗೆ ನಾನು ಚಿಕ್ಕ ವಯಸ್ಸಿನ ಇಂಜೆಕ್ಷನ್ ಅಂದರೆ ಭಯ ಡಾಕ್ಟ್ರೆ. ಪೂರ್ತಿ ಇಂಜೆಕ್ಷನ್ ಮಾತ್ರ ಬೇಡ ಡಾಕ್ಟ್ರೆ. ಏನಮ್ಮ ಡಾಕ್ಟ್ರೆ, ಡಾಕ್ಟ್ರೆ, ನನಗೆ ಭಯ ಡಾಕ್ಟ್ರೆ. ಕೊಟ್ಟು ನನಗೆ ಸೂಪರ್ ಡಾಕ್ಟ್ರೆ, ಗೊತ್ತೇ ಆಗಲಿಲ್ಲ ಅಪ್ಪ.
ಹಾಂ, ಇನ್ನೊಂದು BP. ಇದು ಯಾರೋ ಇದು ತುಪ್ಪ ಹಾಕೋರೆ. ಹ್ಞೂ, ಆಗಿದೆ.
ಡಾಕ್ಟ್ರೆ ಬೇಡ ಡಾಕ್ಟ್ರೆ, ಡಾಕ್ಟ್ರೆ ಪ್ಲೀಸ್ ಡಾಕ್ಟ್ರೆ, ಭಯ ಡಾಕ್ಟ್ರೆ. ಆಯ್ತು ಆಯ್ತು.
ತೊಳಿ.
ಕಾಸು ಕೊಡಿ ಡಾಕ್ಟ್ರೆ.
ಯಾಕೆ?
ಇದು ಟ್ಯಾಬ್ಲೆಟ್ ತಗೊಳಕ್ಕೆ.
ಅಯ್ಯೋ, ನೀನು ಹಾಕೊಳಪ್ಪ.
ಅಲ್ಲ ಡಾಕ್ಟ್ರೆ, ನೀವು ತಾನೇ ಟ್ಯಾಬ್ಲೆಟ್ ಬರ್ಕೊಟ್ಟಿರೋದು, ನೀವು ಕಾಸು ಕೊಡಬೇಕು.
ಅಯ್ಯೋ, ನೀನು ಹಾಕೊಳಕ್ ಹೋಗಪ್ಪ.
ಏನು ಡಾಕ್ಟ್ರೆ ಇದು, ನನ್ನ ಹತ್ರ ಕಾಸೆಲ್ಲಿದೆ?
ಏನ್ ಡಾಕ್ಟ್ರೆ, ಅದೆಲ್ಲ ನಂಗೆ ಗೊತ್ತಿಲ್ಲ, ನೀನು ಹೋಗು.
ನನಗೆ ಫೀಸು ಕೊಡಲ್ಲ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಡಾಕ್ಟ್ರೆ ಡಾಕ್ಟ್ರೆ ಡಾಕ್ಟ್ರೆ, ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು.
ಅಯ್ಯ, ಏನ್ರಿ ತಲೆ ಹಿಡ್ಕೊಂಡು ಹೊಟ್ಟೆ ನೋವು ಅಂತ ಇರಾ?
ಅಯ್ಯೋ ಅಯ್ಯೋ, ಮರ್ತೋಗ್ಬಿಟ್ಟೆ ಮರ್ತೋಗ್ಬಿಟ್ಟೆ, ತಲೆನೋವು ತಲೆನೋವು ಅಂತ.
ಅಯ್ಯೋ, ಏನ್ರಿ ಹೊಟ್ಟೆ ಹಿಡ್ಕೊಂಡು ತಲೆ ನೋವು ಅಂತ ಇರಾ?
ಅಯ್ಯಪ್ಪ, ಕೈ ನೋವು ಕೈ ನೋವು.
ಅಯ್ಯ, ಏನ್ರಿ ಕಾಲ ಮಂಡೆ ಹಿಡ್ಕೊಂಡು ಕೈ ನೋವು ಅಂತ ಇರಾ?
ಅದಕ್ಕೆ ಡಾಕ್ಟರ್ ನಿಮ್ಮ ಹತ್ರ ಬಂದಿರೋದು. ನೋವು ಎಲ್ಲಿದೆ ಅಂತ ನೀವು ಕಂಡುಹಿಡ್ಬೇಕಲ್ವಾ?
ಆ ಕೈ ಕೊಡ್ರಿ.
ಹಾಂ, ನೋಡಿ ನೋಡಿ. ಅಯ್ಯಪ್ಪ ಅಯ್ಯ,
ಇದು ದೊಡ್ಡ ಕಾಯಿಲೆನೇ, ಇದಕ್ಕೆ ಒಂದು ವಿಷ ಕೊಡ್ಬೇಕು.
ಯಾವುದು? ಅಯ್ಯಪ್ಪ, ನನಗೆ ಇಡೀ ದಿನ ದೊಡ್ಡ ಇಲ್ವಾ? ಹಾಂ ಹಾಂ ಹಾಂ, ಅಲ್ಲ,
ಇರ್ರಿ.
ಲೇಟ್ ಮಾಡಬೇಡಿ ಡಾಕ್ಟ್ರೆ, ನೋವು ಜಾಸ್ತಿ ಆಗುತ್ತೆ.
ಹೌದಾ?
ಹ್ಞೂ, ಬರ್ಕೊಡಿ ಏನಾದರೂ ಔಷಧಿ, ಆಚೆ ಕಡೆ ತೊಗೊಳ್ತೀನಿ.
ಬೇಡ, ಇಲ್ಲೇ ಕೊಡ್ತೀನಿ.
ಹಾಂ, ಅಯ್ಯಪ್ಪ, ಅದು ನೋಡ್ತಿದ್ರೆ ಭಯ ಆಗುತ್ತಲ್ಲಪ್ಪ.
ಅದು ನೀವೇ ತಾನೇ ದೊಡ್ಡದು ಕೇಳಿದ್ದು.
ಅಯ್ಯೋ, ಎಲ್ಲಿ ಕೊಡ್ತೀರಿ? ತಲೆ ಕೊಡ್ತೀರಾ?
ಇಲ್ಲ.
ಹಾಂ, ಹೊಟ್ಟೆಗ?
ಇಲ್ಲ, ತಿರುಗಿ.
ಅಯ್ಯಪ್ಪ ಡಾಕ್ಟ್ರೆ, ನರ್ಸಿಂಗ್ ಓದಿದ್ದೇನಮ್ಮ ಅಂತೀನಿ. ನರ್ಸಿಂಗ್ ಓದಿಲ್ಲ, ನರ್ಸುಗಳನ್ನ ನೋಡಿದ್ದೀನಿ.
ಓದಿಲ್ಲ ಸರ್. ಸರ್,
ಏನಮ್ಮ
ಅದು
ನಗ್ತಾ ಹೇಳ್ಬೇಡ. ನಿಮ್ಮ ಆಸ್ಪತ್ರೆಯಲ್ಲಿ
ನಿಮ್ಮ ಹಾಸ್ಪಿಟಲಲ್ಲಿ ಏನೋ ನರ್ಸ್ ಕೆಲಸ ಖಾಲಿ ಇದೆಯಂತೆ.
ನರ್ಸ್ ಕೆಲಸ ಖಾಲಿ ಇದೆಯಂತೆ,
ನರ್ಸ್ ಕೆಲಸ ಖಾಲಿ ಇದೆಯಂತೆ, ಕೊಡ್ತೀರಾ?
ಕೊಡ್ತೀರಾ? ಹಾಂ, ನೋಡೋಕ್ಕೆ ನರ್ಸ್ ಥರನೇ ಕಾಣ್ತಾ ಇದೀಯಾ. ನಿಂಗೆ ಇಂಜೆಕ್ಷನ್ ಕೊಡೋಕೆ ಬರುತ್ತಮ್ಮ?
ಇಂಜೆಕ್ಷನ್ ಈ ಇಂಜೆಕ್ಷನ್ ಕೊಡಕ್ ಬರಲ್ಲ.
ಕೊಡೋಕೆ ಬರಲ್ಲ, ಆದರೆ ನರ್ಸುಗಳು ಕೊಡ್ತಿರ್ತಾರಲ್ಲ, ನೋಡಿದ್ದೀನಿ.
ನರ್ಸುಗಳು ಕೊಡ್ತಾ ಇರ್ತಾರಲ್ಲ, ಅದು ನೋಡಿದ್ದೀನಿ.
ಹೌದಾ?
ಹ್ಞೂ.
ನಮ್ಮ ಆಸ್ಪತ್ರೆಯಲ್ಲಿ ಒಬ್ಬ ಡಾಕ್ಟ್ರ್ ಇದ್ದಾರೆ, ಅವರು ತಲೆ ತಿಂತಿರ್ತಾರೆ ನನಗೆ.
ಹಾಂ ಹಾಂ,
ಅವ್ರಿಗೆ ಇಂಜೆಕ್ಷನ್ ಕೊಡ್ಬೇಕು, ಕೊಡ್ತೀಯಾ? ಹಾಂ, ಕೊಡ್ತೀನಿ.
ಕೊಡ್ತೀನಿ.
ಹುಷಾರು, ಅವ್ರು ಭಾಳ ಜೋರಿರ್ತಾರೆ. ಕೊಡ್ತೀನಿ ಕೊಡ್ತೀನಿ. ಎಲ್ಲಿದ್ದಾರೆ ಡಾಕ್ಟ್ರು ಅಂತ ಹೇಳು.
ಕೊಡ್ತೀನಿ ಕೊಡ್ತೀನಿ. ಎಲ್ಲಿದ್ದಾರೆ ಡಾಕ್ಟರು?
ನನ್ನೇ ನೋಡಬೇಕು, ಅಲ್ಲಿ ನೋಡಬಾರ್ದು.
ಕೊಡ್ತೀನಿ ಕೊಡ್ತೀನಿ. ಎಲ್ಲಿದ್ದಾರೆ ಡಾಕ್ಟರು?
ಇವರೇ ಡಾಕ್ಟ್ರು. ಹೌದಾ?
ಹೌದಾ?
ಮೆಲ್ಲ ಕಳ್ಳ ಥರ ಹೋಗ್ಬೇಕು, ಕಳ್ಳೆಜ್ಜೆ ಇಟ್ಕೊಂಡು ಹೋಗ್ಬೇಕು ನಿಧಾನವಾಗಿ. ಎಲ್ಲ ರೆಡಿ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಕೈ ಅಡ್ಡ ಇಟ್ಕೊ, ಬೆರಳು ಹಂಗೆ ಇಟ್ಕೊ.
ಏ ಹಿಂದೆ.
ನೋಡಬೇಡ ನೀನು, ನಗಬೇಡ, ಗೊತ್ತಿಲ್ಲ ನಿಂಗೆ ಅಂದ್ಕೊಂಡು ಬೆರಳು ಅಡ್ಡ ಇಟ್ಕೊಳ್ಳೋದು ಕಾಣಬಾರ್ದು.
ಏ, ಚುಚ್ಚಬೇಕು.
ಚುಚ್ಚೋದು ಅಂದರೆ ಚುಚ್ಚಬೇಕು ನಿಮಗೆ, ಅದು ನೋವಾಗು ನೋಡು. ಹೋಗ್ಲಿ ಬಿಡು, ಅವ್ನು ಚುಚ್ಚಬೇಕಂತ ಅವ್ನು ಗೊತ್ತಾಗೋದು ನಿಂಗೆ. ನೋಡು, ಇಷ್ಟೇ, ಜಾಸ್ತಿ ಚುಚ್ಚಬೇಡ, ಇಷ್ಟು. ನೀನು ಅದಕ್ಕೆ ರಿಯಾಕ್ಷನ್ ಏನು ಗೊತ್ತಾ? ನಿಂಗೆ ಗೊತ್ತಿಲ್ಲ ಯಾಕೆ ಚುಚ್ಚಿದ್ದಾರೆ ಅಂತ ಅನ್ಬಿಡೋದು ಅಷ್ಟೇ. ಅಷ್ಟೇ, ಬಿಸಾಕ್ಬೇಕು ಅದನ್ನು. ಮಕ್ಕಾಟ ಮಾಡ್ಕೊಬೇಡ.
ಡಾಕ್ಟ್ರೇ.
ಡಾಕ್ಟ್ರೇ.
ಮೇಲೆ ಮಸ್ತ್ ಇರುತ್ತೆ.
ಅಲ್ಲಿ ಡಾರ್ಲಿಂಗ್ ಮಾಡ್ದಂಗೆ ಹೆಂಗ್ ಮಾಡೋದು?
ಡಾಕ್ಟ್ರೇ.
ಇರು ಇರು ಇರು, ಅಲ್ಲಿದೆ ಕ್ಯಾಮ್ರಾ. ಅವನು ನಗಬಾರ್ದು, ನಗಬಾರ್ದು, ನಗಬಾರ್ದು.
ತೋರ್ಸು ಒಂದ್ಸಲಿ. ತೋರ್ಸು. ಹಿಡ್ದು.
ಬಾ.
ಡಾಕ್ಟ್ರೇ. ಏ, ಹಿಂಗಲ್ಲ. ಡಾಕ್ಟ್ರೇ. ಡಾಕ್ಟ್ರೇ.
ಸೌಂಡು ಇಲ್ಲೇ ಪಕ್ಕದಲ್ಲಿ
ಈ ಕಡೆ ಕ್ಯಾಮ್ರಾ, ಈ ಕಡೆ ತೋರಿಸು, ಕ್ಯಾಮ್ರಾ ತೋರಿಸು, ಕ್ಯಾಮ್ರಾ ತೋರಿಸು, ಹೆಂಗೆ ಬರ್ತದೆ.
ಬಾಪುಟ.
ಡಾಕ್ಟ್ರೇ.
ಮಿಂಚು.
ಓಕೆನಾ?
ಡಾಕ್ಟ್ರೇ.
ಹೆಂಗ್ ಬಾ ಇಲ್ಲಿ ಸ್ಟ್ರೈಟ್ ಇದಕ್ಕೆ.
ಏ, ಸುಮ್ಮನೆ ಬರ್ತೀನಿ ಕಣೋ.
ಕರಿ ಅಂತ ಕರಿಯಮ್ಮ, ಕರಿ ಅವ್ರನ್ನ ಒಂದು ನಿಮಿಷ.
ಗಣೇಶ ಗಜಾನನ ಏಕದಂತ ವಕ್ರತುಂಡ ಕೋಟಿ ಸೂರ್ಯ ವಿದ್ಯಾಗಣಪತಿ ವಿನಾಯಕ ಸಿದ್ಧಿ ವಿನಾಯಕ ವರ ಸಿದ್ಧಿ ವಿನಾಯಕ ಸರ್ವೇ ಕಾಪಾಡಪ್ಪ ವಿಘ್ನೇಶ್ವರ.